ನಮಸ್ಕಾರ ಎಲ್ಲರಿಗೂ, ಮತ್ತೊಮ್ಮೆ infowithswathi ಚಾನಲ್ಗೆ ಆತ್ಮೀಯವಾದ ಸ್ವಾಗತ. ಸೊ ಇವಾಗ ಗೃಹಲಕ್ಷ್ಮಿಯ ಮತ್ತೊಂದು ಅಪ್ಡೇಟ್ ಬಂದಿರುವಂಥದ್ದು, ಇದ್ರ ಬಗ್ಗೆ ನಿಮಗೆ ಈ ವಿಡಿಯೋದಲ್ಲಿ ನಾನು ತಿಳಿಸ್ಕೊಡ್ತಾ ಹೋಗ್ತೀನಿ. ಏನು ಮಾಹಿತಿ ಅಂತ ಹೇಳಿದ್ರೆ, ನಿಮಗೆಲ್ಲ ತಿಳಿದಿರೋ ಹಾಗೆ 12 ಹಾಗೆ 13ನೇ ಕಂತಿನ ಹಣ ಇನ್ನೂ ಸಮೇತ ಬಹಳಷ್ಟು ಮಹಿಳೆಯರಿಗೆ ಬರಲಿಲ್ಲ. ಇದ್ರ ಬಗ್ಗೆ ಬಹಳಷ್ಟು ಸಾರಿ ವಿಡಿಯೋನೂ ಸಹ ನಾನು ಮಾಡಿ ಹಾಕ್ತಾನೇ ಇದ್ದೀನಿ. ಇದ್ರ ಬಗ್ಗೆ ಕ್ಲಾರಿಟಿ ಸಮೇತ ನಿಮಗೆ ಕೊಡ್ತಾನೆ ಬಂದಿದ್ದೀನಿ. ಸೊ ಇವಾಗ ಕೆಲವೊಂದಷ್ಟು ಪ್ರಶ್ನೆಗಳು ಇವಾಗ ನಿಮಗೆ ಉದ್ಭವ ಆಗ್ಬೋದು. ಆ್ಯಕ್ಚುಲಾಗಿ ನಿಮಗೆ ಈ ತಿಂಗಳು ಹಣ ಅಂದರೆ 14ನೇ ಕಂತಿನ ಹಣ ಸಮೇತ ಬರಬೇಕಾಗಿತ್ತು. ಆದರೆ ನಿಮಗೆ 14ನೇ ಕಂತಿನ ಹಣ ಸಮೇತ ಇನ್ನೂ ಬರಲಿಲ್ಲ. ಯಾವಾಗ ಬರುತ್ತೆ ಅಥವಾ 3 ತಿಂಗಳದು ಸೇರಿ ಒಟ್ಟಿಗೆ ಹಣ ಕೊಡ್ತಾರಾ ಅಂತ ಕೇಳುವಂಥ ನಿಮ್ಮ ಪ್ರಶ್ನೆಗೆ ಈ ವಿಡಿಯೋದಲ್ಲಿ ಉತ್ತರನ ಕೊಡ್ತೀನಿ. ಸೊ ಇವಾಗ ವಿಚಾರ ಏನಾಗಿದೆ ಅಂತ ಹೇಳಿದ್ರೆ, ನಿಮಗೆಲ್ಲ ತಿಳಿದಿರೋ ಹಾಗೆ ಇವಾಗ ಆ್ಯಕ್ಚುಲಿ 14ನೇ ಕಂತು ಹಣ ಬರಬೇಕಿತ್ತು. ಬಟ್ ಇವಾಗ ಸರ್ಕಾರದವರು ಪೆಂಡಿಂಗ್ ಇಟ್ಟಿರೋದು 12 ಹಾಗೆ 13ನೇ ಕಂತಿನ ಹಣನ ಇನ್ನೂ ಸಹ ಪೆಂಡಿಂಗ್ ಇಟ್ಟಿದ್ದಾರೆ. ಈ ಹಣನೇ ಬಂದಿಲ್ಲ ಅಂತ ಹೇಳಿದಾಗ ಇನ್ನು ನಾವು 14ನೇ ಕಂತಿನ ಹಣ ಯಾವಾಗ ಎಕ್ಸ್ಪೆಕ್ಟ್ ಮಾಡ್ಬೋದು ಅಂತ ಕೇಳಿ ತುಂಬ ಜನ ಕೇಳ್ತಾ ಇದ್ದಾರೆ. ಸೊ ಅದನ್ನು ಈ ವಿಡಿಯೋದಲ್ಲಿ ನಾನು ನಿಮಗೆ ಏನಾಗಿದೆ ಪರಿಸ್ಥಿತಿ ಅಂತ ಹೇಳಿ ತಿಳಿಸ್ಕೊಡ್ತೀನಿ. ಸೊ ವಿಡಿಯೋನ ಸ್ಕಿಪ್ ಮಾಡ್ದಿರೋ ಹಾಗೆ ಕೊನೆವರೆಗೂ ನೋಡಿ. ಹಾಗೆ ಚಾನಲ್ಗೆ ಹೊಸಬ್ರಾಗಿದೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. ಇವಾಗ 11 ಹಾಗೂ ಮುಗೀತು. 12ನೇ ಕಂತಿನ ಹಣ ಲಾಸ್ಟ್ ಟೈಮು ಸಮೇತ ಅವರು ಹೇಳಿದರು, ಒಂದು ಪ್ರೆಸ್ ಮೀಟ್ನಲ್ಲಿ ಇನ್ಫಾರ್ಮೇಷನ್ ಕೊಟ್ಟಿದ್ದರು, ಇನ್ನೂ ಯಾರಿಗೆಲ್ಲ ಹಣ ಬಂದಿಲ್ಲ ಅದನ್ನು ನಾವು ಇವಾಗ ಆಲ್ರೆಡಿ ಫೈಲ್ನ ನಾವು CM ಅವ್ರಿಗೆ ಕಳಿಸಿದ್ದೀವಿ, ಈ ಥರ ಹಣ ರಿಲೀಸ್ ಮಾಡಿ ಅಂತ ಹೇಳಿ, ಗೌರಿ ಗಣೇಶ ಹಬ್ಬಕ್ಕೆ ಕೊಡ್ತೀವಿ ಅಂತ ಹೇಳಿದರು. ಆದರೂ ಸಹ ಇನ್ನೂ ರಿಲೀಸ್ ಮಾಡಲಿಲ್ಲ. ಇದೇ ಥರನೇ ಇನ್ನೂ ಒಂದಷ್ಟು ರೀಸನ್ಸ್ಗಳನ್ನ ಕೊಡ್ತಾನೆ ಬರ್ತಾ ಇರುವಂಥ ಸರ್ಕಾರ ಯಾವಾಗ 12 ಹಾಗೆ 13ನೇ ಕಂತಿನ ಹಣ ರಿಲೀಸ್ ಮಾಡ್ತಾರೆ ಅಂತ ಹೇಳಿ ಅವ್ರಿಗೂ ಸಮೇತ ಕ್ಲಾರಿಟಿ ಸಿಗ್ತಾ ಇಲ್ಲ. ಯಾಕೆ ಅಂತ ಹೇಳಿದ್ರೆ ಇವರು ಫೈಲ್ನ ಕಳಿಸಿದೀವಿ ಅಂತ ಹೇಳಿದ್ದಾರೆ, ಬಟ್ ಇನ್ನೂ ಸಹ ಇದರ ಒಂದು ಅಪ್ರೂವಲ್ ಆಗಲಿಲ್ಲ. ಸೊ 12, 13ನೇ ಕಂತಿನ ಹಣದ ಅಪ್ರೂವಲ್ ಫೈಲ್ ಕೂಡ ಅಪ್ರೂವಲ್ ಆಗದೆ ಇಲ್ದಿರೋ ಕಾರಣ ಈಗ ನಾವು 14ನೇ ಕಂತಿನ ಹಣ ಯಾವಾಗ ಬರ್ಬೋದು ಅಂತ ನೀವೇನಾದರೂ ಎಕ್ಸ್ಪೆಕ್ಟ್ ಮಾಡ್ತಿದ್ರೆ, ಈ ತಿಂಗಳೇ ಬರುತ್ತೆ ಅಂತ ನೀವೇನಾದರೂ ಕಾಯ್ತಿದ್ರೆ ಖಂಡಿತವಾಗ್ಲೂ ಬರೋದಿಲ್ಲ. ಯಾಕಂದರೆ 12, 13ನೇ ಕಂತಿನ ಹಣನೇ ಬಂದಿಲ್ಲ ಅಂತ ಹೇಳಿದಾಗ 14ನೇ ಕಂತಿನ ಹಣನ ನಾವು ಎಕ್ಸ್ಪೆಕ್ಟ್ ಮಾಡಲಿಕ್ಕೆ ಆಗೋದಿಲ್ಲ. ಸೊ ಇವಾಗ ಮತ್ತೊಂದು ಅಪ್ಡೇಟ್ ಸಿಕ್ಕಿರುವಂಥದ್ದು, ಈಗ 3 ಕಂತಿನ ಹಣ ಸಮೇತ ನಮಗೆ ರಿಲೀಸ್ ಮಾಡಿ ಅಂತ ಹೇಳಿ ಫೈಲ್ನ ಪುಟಪ್ ಮಾಡಿದ್ದಾರೆ ಅಂತ ಹೇಳಿದ್ರೆ CM ಅವ್ರಿಗೆ ಒಂದು ಫೈಲ್ನ ಕಳಿಸಿದ್ದಾರೆ ಮಕ್ಕಳ ಮತ್ತು ಮಹಿಳಾ ಕಲ್ಯಾಣ ಇಲಾಖೆಯಿಂದ. ಸೊ ಈ ಫೈಲು ಅಪ್ರೂವಲ್ ಆಗಬೇಕು. ಅಪ್ರೂವಲ್ ಯಾವಾಗ ಆಗುತ್ತೆ ಅನ್ನೋದು ಇನ್ನೂ ಸಹ ಕ್ಲಾರಿಟಿ ಇಲ್ಲ. ಈ ಅಪ್ರೂವಲ್ಗಾಗಿ ಇವಾಗ ಸರ್ಕಾರದವರು ವೆಯ್ಟ್ ಮಾಡ್ತಾ ಇರುವಂಥದ್ದು. ಅಪ್ರೂವಲ್ ಆದ ನಂತರ ನಿಮಗೆ DBT ಮುಖಾಂತರ ಹಣನ ಹಾಕಲಿಕ್ಕೆ ಶುರು ಮಾಡ್ತಾರೆ. ಇದನ್ನು ಸಹ ಹಂತ ಹಂತವಾಗಿ ನಿಮಗೆ ಬಿಡುಗಡೆ ಮಾಡ್ತಾರೆ. ಬಟ್ ಇವಾಗ ನಾವು ಬೇಸಿಕಲಿ 12, 13ನೇ ಕಂತಿನ ಹಣದ ಬಗ್ಗೆ ಫೋಕಸ್ ಮಾಡೋಣ. ಇನ್ನೂ ಬಹಳಷ್ಟು ಟೈಮ್ ತಗೊಳ್ತಾರೆ. ಬಹುಶೇಕಡ ಈ ತಿಂಗಳು ಬರದೇ ಇರಬಹುದು. ಹೊಸದಾಗಿ ಮತ್ತೆ ಇನ್ನೊಂದೇನಾದರೂ ಒಂದಷ್ಟು ರೀಸನ್ಸ್ನ ಕೊಡುವಂಥ ಸಾಧ್ಯತೆ ಕೂಡ ಹೆಚ್ಚಾಗಿರುವಂಥದ್ದು. ಸೊ ಬಹುಶೇಕಡ ಈ ತಿಂಗಳು ಸಹ ನಮಗೆ 12 ಹಾಗೆ 13ನೇ ಕಂತಿನ ಹಣ ಸಿಗೋದು ಬಹುಶೇಕಡ ಡೌಟ್ ಆಗಿರುವಂಥದ್ದು. ಕಾದು ನೋಡೋಣ. ಮತ್ತೆ ಏನಾದರೂ ಈ ರೀತಿ ಅಪ್ಡೇಟ್ಸ್ಗಳು ಸಿಕ್ಕಿದ್ರೆ ಖಂಡಿತವಾಗ್ಲೂ ನನ್ನ ಚಾನಲಲ್ಲಿ ಅಪ್ಡೇಟ್ ಮಾಡ್ಕೊಡ್ತಾ ಇರ್ತೀನಿ. ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. ಹಾಗೆ ಬೆಲ್ಲೈಕನ್ನ ಒತ್ತಿ ಮಾಡುವಂಥ ವೀಡಿಯೋಸ್ ನಿಮಗೆ ಮಿಸ್ ಆಗಿದ್ರೆ ನೋಟಿಫಿಕೇಷನ್ ಸಮೇತ ನಿಮ್ಮ ಮೊಬೈಲ್ಗೆ ಬರುತ್ತೆ. ಸಿಗೋಣ ಇನ್ನೊಂದು ಇನ್ಫಾರ್ಮೇಟಿವ್ ವಿಡಿಯೋಂದಿಗೆ. ನಮಸ್ಕಾರ.